ಹಾಗಾಗಿ ನಮಗೆ ಸರ್ಕಾರಿ ನೌಕರಿ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ ಸರ್. ಈ ನಮ್ಮ ನಿರ್ದೇಶನಾಲಯ ಆದರೆ ನಾವು ಸರ್ಕಾರಿ ನೌಕರಿ ಖಚಿತ ಆಗ್ತೀವಿ ಸರ್. ಸರ್ಕಾರಿ ನೌಕರಿ ಸಿಗುವಂಥ ಎಲ್ಲ ಸವಲತ್ತು ಸಿಗುತ್ತೆ. ಈಗ ಐವತ್ತು ಜನ ನಮ್ಮ ಸವಲತ್ತು ನಾವು ನಮಗೆ ದ- ಈಗ ಜ್ಯೋತಿ ಸಂಜೀವಿನಿ ಸರ್ಕಾರಿ ನೌಕರಿ ಕೊಡುವಂಥ ಆ ಯೋಜನೆಯೂ ನಮ್ಗೆ ಇಲ್ಲ ಸರ್. ಯಾರಾದರೂ ಈಗ ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ನಿಮ್ಗೆ ಗೊತ್ತೇ ಇದೆ ಸರ್, ಮಾರಣಾಂತಿಕ ಕಾಯಿಲೆಗಳು.
ಮನೆ ಬಾಡಿಗೆನೂ ಇಲ್ಲ ರೀ, ಮನೆ ಬಾಡಿಗೆನೂ ಕೊಡಲ್ಲ.
ಹಾಂ ಸರ್, ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್.
ಸರಿ.
ಹೀಗಾಗಿ ಇವೆಲ್ಲ ಸವಲತ್ತುಗಳನ್ನು ಸರ್ ಈಗಾಗಲೇ ಒಂದು ಮನವಿ ಕೊಟ್ಟಿದ್ದೀವಿ ಸರ್ ಡಿ ಸಿ ಸಾಹೇಬರಿಗೆ. ನಾವು ಬೆಂಗಳೂರಿನಾಗ ಮೂರು ದಿನ ಈಗ ಆಲ್ರೆಡಿ ಮಾಡೀವಿ ಸರ್, ಇಪ್ಪತ್ತಾರರಿಂದ ಇಪ್ಪತ್ತೆಂಟರ ತನಕ. ಅಲ್ಲಿ ಏನೂ ಆಗಲಿಲ್ಲ ಅಂದ್ರೆ ಮುಂದುವರಿಸ್ತೀವಿ ಅಂತ ಹೇಳಿದ್ದೀವಿ ಸರ್. ಆ ಪ್ರಕಾರ ಈಗ ಮತ್ತೊಂದು ತಪ್ಪು ಮನವಿ ಕೊಡ್ತೀವಿ ಸರ್. ನಾಳೆ ಸೋಮವಾರ ದಿನ ಸರ್ ಸಾಂವಿಧಾನಿಕವಾಗಿ ಯಾರ ವಿರುದ್ಧನೂ, ಅಧಿಕಾರಿಗಳ ವಿರುದ್ಧ ಅಲ್ಲ, ಸರ್ಕಾರದ ವಿರುದ್ಧ, ಸಚಿವರ ವಿರುದ್ಧ ಅಲ್ಲ, ನಮ್ಮ ತಮ್ಮ ಕಚೇರಿ ಮುಂದೆ ಒಂದು ಪ್ರತಿಭಟನೆ, ಸಾಂವಿಧಾನಿಕ ಪ್ರತಿಭಟನೆ ಮಾಡೋಕೆ ಅವಕಾಶ ಮಾಡಿಕೊಡ್ತೀವಿ ಸರ್.
ಡಿ ಸಿ ಸಾಹೇಬ್ರ ಗಮನಕ್ಕೆ ತೆಗೆದುಕೊಳ್ತೀನಿ. ಯಾವತ್ತು ಅಧ್ಯಕ್ಷರು ವಸತಿ ಶಾಲೆಗಳ ನೌಕರರ ಸಂಘ ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಪದಾಧಿಕಾರಿಗಳೇ, ತಾವೇನು ವಸತಿ ಶಾಲೆಗಳ ನೌಕರರ ಸಂಘ ವತಿಯಿಂದ ಎರಡು ಸಂವಿಧಾನಿಕ ಸತ್ಯಾಗ್ರಹ ಹಮ್ಮಿಕೊಂಡಿರುವ ಬಗ್ಗೆ ಒಂದು ಮನವಿ ಕೊಟ್ಟಿದ್ರಿ. ಇದನ್ನು ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬರ್ತೀನಿ.
ಹಾಂ ಸರ್.
ಸರ್ ನಿರ್ದೇಶನ ಏನು ಹೇಳ್ತಾರೆ ಆ ಪ್ರಕಾರ ನೀವು ನಿಮ್ಮ ಬೇಡಿಕೆಗಳು ಮಾತ್ರ ಬರೆದು ಕಳಿಸ್ತೀವಿ ಮೇಲಾಧಿಕಾರಿಗಳಿಗೆ. ಎರಡನೇ ತಾರೀಕಿಗೆ ನೀವು
ಸರ್, ಒಂದು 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 ಇದು ತಮಗೆ ನಮ್ಗೆ ಅನುಮತಿ ಕೋರಿ ಇದು ಒಂದು ಐತೆ ಸರ್. ಇದೊಂದು ತಮ್ಮ ಮುಖಾಂತರ ಸರ್ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ.
ತಾವು ಸಲ್ಲಿಸಿದ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಡಿ ಸಿ ಅವ್ರ ಮುಖಾಂತರ ಕಳಿಸ್ತಾರೆ.
ಹಾಂ ಹಾಂ ಮುಖಾಂತರ ಸರ್ ಒಂದು ಎರಡು ಸರ್ ದಯಮಾಡಿ ನಮಗೆ ಎರಡನೇ ತಾರೀಕಿನಿಂದ ಇಲ್ಲಿ ನಮ್ಗೆ ಸಂವಿಧಾನಾತ್ಮಕವಾಗಿ ಸರ್
ಆಯ್ತು, ಇವೆರಡು ಹ್ಞೂ ಎಸ್. ಬಟ್ ಅದು ಇಲ್ಲಿ ಒಳಗೆ ಪ್ರಮೈಸಸ್ನಾಗ ಕೊಡ್ಲಿಕ್ಕಿಲ್ಲಲ್ಲ, ಪ್ರಿಮೈಸಸ್ನಾಗ ಕೊಡ್ಲಿಕ್ಕಿಲ್ಲಲ್ಲ, ಕೂಡ್ಲಿಕ್ಕೆ ಹೊರಗೆ ಕೊಡ್ಬೇಕು, ಹೊರಗೆ ಆ ಕಡೆ ಸೈಡ್
ಕಡೆಯಲ್ಲಿ ರೋಡಿಗಾರೆ ಒಂದು ಸ್ಥಳಾವಕಾಶ ಮಾಡಿಕೊಟ್ರೆ ನಮ್ಮ ಮುನ್ಸಿಪಾಲ್ಟಿ Karanataka ಹಾಂ.
ಇಲ್ಲಿ. ಹಾಂ, ಅಲ್ಲಿ ಡಿ ಡಿ ಪಿ ಆಫೀಸ್ ಮುಂದ್ಗಡೆ. ಯಾಕಂದ್ರೆ ಇಲ್ಲಿ ಒಳಗೆ ಪ್ರಮೈಸಸ್ನಾಗ ಕೊಡುವುದಿಲ್ಲ, ಸುಮ್ಮನೆ ಸುಳ್ಳು ಹೇಳ್ದಂಗೆ. ಆಯ್ತು, ಇಲ್ಲಿ ಯಾರು ಬರ್ರಿ, ರಿಸೀವ್ಡ್ ಹಾಕಿ ಕೊಡ್ತೀವಿ.
ಒಬ್ರು ಹೋಗ್ರಿ ಸರ್.
Yes sir. ಹ್ಞೂ, ಹಾಂ, ಇಡ್ರಿ, ಜಗ್ಗಿ ಇಡ್ರಿ, ಜಗ್ಗಿ ಇಡ್ರಿ.
जरा पीछे से मारो अभी.
ಸರಿ.
Yes sir.
ಇರುವ ಕಿತ್ತೂರು ರಾಣಿ ಚೆನ್ನಮ್ಮ, ಮೊರಾರ್ಜಿ ದೇಸಾಯಿ, ಅಂಬೇಡ್ಕರ್, ಇಂದಿರಾ ಗಾಂಧಿ ವಸತಿ ಶಾಲೆಗಳಲ್ಲಿ ಖಾಯಂ ನೌಕರಾಗಿ ನಾವು ಕಳೆದ ಸುಮಾರು ಹದಿಮೂರು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಸಂಘದ ನೌಕರಂತ ಪರಿಗಣಿಸಿ ಸರ್ಕಾರ ಸರ ನೌಕರಿಗೆ ನೀಡುವಂಥ ಯಾವುದೇ ಸವಲತ್ತುಗಳನ್ನು ಸರ್ಕಾರವು ನೀಡದೆ ಇಲ್ಲಿವರೆಗೂ ಕೇವಲ ಭರವಸೆಗಳನ್ನು ನೀಡುತ್ತಾ ನಮ್ಮನ್ನು ಮಲ್ತಾಯಿ ಧೋರಣೆಯನ್ನು ಅನುಸರಿಸ್ತಾ ಬಂದಿದೆ. ಹದಿಮೂರು ವರ್ಷದಲ್ಲಿ ಸುಮಾರು ನೂರಿಂದ ನೂರೈವತ್ತು ಜನ ನಮ್ಮ ನೌಕರರು ಮರಣ ಹೊಂದಿದರೂ ಕೂಡ ಅವರ ಅವಲಂಬಿತರಿಗೆ, ಅವರ ಕುಟುಂಬದ ಉಳಿದ ಸದಸ್ಯರಿಗೆ ಯಾವುದೇ ರೀತಿ ಸೌಲಭ್ಯ ಸರ್ಕಾರಿ ಸವಲತ್ತುಗಳು ಇಲ್ಲಿವರೆಗೂ ಸಿಕ್ಕಿದಿಲ್ಲ. ಮರಣ ಮತ್ತು ಉಪದ ಉಪದಾನ ನಿಧಿ ಅಂತೇಳಿ ಸರ್ಕಾರಿ ನೌಕರಿಗೆ ಇಪ್ಪತ್ತು ಲಕ್ಷ ಕೊಡ್ತಾರೆ. ನಮ್ಮಲ್ಲಿ ಇಲ್ಲಿವರೆಗೂ ಯಾವುದೂ ಕೊಟ್ಟಿಲ್ಲ. ಅದು ಎರಡು ಸಾವಿರದ ಹದಿನೆಂಟರ ನಂತರ ಒಂದು ಐದು ಲಕ್ಷಕ್ಕೆ ಫಿಕ್ಸ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ತೀರ್ಕೊಂಡವ್ರು ಕೊಟ್ಟಿಲ್ಲ. ಮತ್ತು ಜ್ಯೋತಿ ಸಂಜೀವಿನಿ ಆರೋಗ್ಯ ಯೋಜನೆ ಕೂಡ ನಮ್ಮ ಸರ್ಕಾರಿ ನಮ್ಮ ಸಂಘದ ನೌಕರಿಗೆ ಅನ್ವಯವಾಗುವುದಿಲ್ಲ. ಮತ್ತು ನವೋದಯ ಮಾ ಶಾಲೆಗಳು ಮತ್ತು ಕೇಂದ್ರೀಯ ಶಾಲೆಗಳಲ್ಲಿ ಈಗಾಗಲೇ ನಮ್ಮದೇ ಮಾದರಿಯಲ್ಲಿ ನಿರ್ವಹಿಸಿದಂಥ ಶಾಲೆಗಳಲ್ಲಿ ಆ, ವಸತಿ ನಿಲಯದಲ್ಲಿ ವಾಸವಾಗಿರೋರಿಗೆ ಹತ್ತು ಪರ್ಸೆಂಟ್ ವಿಶೇಷ ಸ್ಪೆಷಲ್ ಪೇ ಅಂತ ಹೇಳಿ ಕೊಡ್ತಾ ಇದ್ದಾರೆ ಮತ್ತು ಅವರು ಕ್ವಾರ್ಟರ್ಸ್ಗಳನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅವುಗಳನ್ನು ನಮಗೂ ಇಲ್ಲ. ಸರ್ಕಾರಿ ಶಾಲೆ ಶಿಕ್ಷಕರುಗಳಿಗೆ ಕೇವಲ ಮೂರು ತರಗತಿಗಳಿರ್ತವೆ. ನಮಗೆ ಐದು ತರಗತಿಗಳು ಮತ್ತು ಇಪ್ಪತ್ನಾಲ್ಕು ತಾಸು ನಾವು ಶಾಲೆಯಲ್ಲೇ ವಸತಿ ಶಾಲೆ ಆಗಿರೋದನ್ನು ಕೆಲಸ ಮಾಡಬೇಕಾಗಿದೆ. ಹೀಗಾಗಿ ನಮ್ಮನ್ನು ಸರ್ಕಾರಿ ನೌಕರಂತ ಪರಿಗಣಿಸಿ ನಮಗೂ ಎಲ್ಲ ಸವಲತ್ತು ಕೊಡಬೇಕಂತ ಹೇಳಿ ನಾವು ಇಪ್ಪತ್ತ ಆರನೇ ತಾರೀಕಿನಿಂದ ಇಪ್ಪತ್ತೆಂಟರವರೆಗೆ ಮೂರು ದಿನಗಳ ಕಾಲ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಂವಿಧಾನಾತ್ಮಕ ಸತ್ಯಾಗ್ರಹವನ್ನು ಮಾಡಿದ್ದೇವೆ. ಅಲ್ಲಿ ಸರ್ಕಾರ ಮತ್ತು ಅಧಿಕಾರಿಗಳಿಂದ ಯಾವುದೇ ಸ್ಪಷ್ಟ ಭರವಸೆ ಮತ್ತು ಲಿಖಿತ ಆದೇಶಗಳು ಆಗದೇ ಇರುವುದರಿಂದ ಈಗಾಗಲೇ ನಾವು ಮುಂಚೆನೇ ಮಾನ್ಯ ಜಿಲ್ಲಾಧಿಕಾರಿಗಳ ಸಾಹೇಬರಿಗೆ, ಎ ಸಿ ಸಾಹೇಬರಿಗೆ, ನಮ್ಮ ಡಿ ಡಿ ಸಾಹೇಬರಿಗೆ ಎಲ್ಲರಿಗೂ ಮನವಿಯನ್ನು ಕೊಟ್ಟಿದ್ದೀವಿ. ನಾವು ಎರಡನೇ ತಾರೀಕಿನಿಂದ ಈ ಥರ ಸತ್ಯಾಗ್ರಹವನ್ನು ಮಾಡಿ ಮುಂದುವಳಿತೀವಿ ಸರ್, ನಮ್ಮ ಭರವಸೆ ಈಡೇರಿಲ್ಲ ಅಂತ ಹೇಳಿ. ಆ ಪ್ರಕಾರವಾಗಿ ಇವತ್ತು ಅಂಬೇಡ್ಕರ್ ಸರ್ಕಲ್ನಿಂದ ನಾವೆಲ್ಲ ಸುಮಾರು ನೂರು ನೂರೈವತ್ತು ಜನ ನೌಕರರು ಮೌನ ಪ್ರತಿಭಟನೆ ಮಾಡ್ಕೋತ ಕಾಲು ಪಾದಯಾತ್ರೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಎರಡನೇ ತಾರೀಕಿನಿಂದ ಜಿಲ್ಲಾ ಕಚೇರಿ ಮುಂಭಾಗದಲ್ಲಿ ನಾವು ಅನಿರ್ದಿಷ್ಟಾವಧಿಯವರೆಗೆ ಸಂವಿಧಾನಾತ್ಮಕವಾಗಿ ಸತ್ಯಾಗ್ರಹವನ್ನು ಮುಂದುವರಿಸ್ತೀವಿ.